ಈ ಕಾರ್ಯಕ್ರಮ ತುಂಬ ಚೆನ್ನಾಗಿ ನಡೀತು. ಯಾಕೆಂದರೆ ನಾವು ಐದು ಬಸ್ಗಳಲ್ಲಿ ಬರೋದು ಸುಮ್ಮನೆ ಅಲ್ಲ. 210 ಮಕ್ಕಳನ್ನ ನಾವು ಕರ್ಕೊಂಡ್ಬಂದಿದ್ವಿ. ಮಕ್ಕಳಿಗೆ ತುಂಬ ಚೆನ್ನಾಗಿ ಎಲ್ಲ ರೀತಿಯಲ್ಲೂ ಸಹ ಐಸಿರಿ ಹಾಲಿಡೇಸ್ನವರು ತುಂಬ ಸಪೋರ್ಟ್ ಮಾಡಿಕೊಟ್ರು. ಫುಡ್ಡಿಂದ ಹಿಡಿದು ಇಡೀ ಎಂಟರ್ಟೈನ್ಮೆಂಟ್ ಹಿಡಿದು ವಾಟರ್ ಬಾಟ್ಲಿವರೆಗೂ ಸಹ ಎಲ್ಲ ರೀತಿಯಲ್ಲೂ ಸಪೋರ್ಟ್ ಮಾಡ್ಕೊಟ್ಟಿದ್ದಾರೆ. ಪ್ರತಿ ಹಂತದಲ್ಲೂ ನಮ್ಮ ಜೊತೆ ಈಗ ನಿಂತಿದ್ದಾರೆ ಅಂತ ಹೇಳ್ತೀನಿ. ಇದ್ರ ಮೂಲಕ Isiri Holidays ಬೆಸ್ಟ್ ಆಗಿದೆ. ನೀವು ಸಹ ನೆಕ್ಸ್ಟು ಬರುವಂತಹ ಯಾವುದೇ ಒಂದು ಪ್ರೋಗ್ರಾಮ್ಗಳಲ್ಲಾದರೂ ಐಸಿರಿ ಹಾಲಿಡೇಸ್ನ ನಾವು ಬಳಸ್ಕೊಬೋದು. Thank you.
The trip. Thanks for your support.
Enjoyed a lot. Thank you so much.
ಗೊತ್ತಿರುವುದೊಂದೇ ದೈವ ಬಾರಿಯು, ಗೊತ್ತಿರುವುದೊಂದೇ ದೈವ ಬಾರಿಯು. ಉಳ್ಳಾಯ ನಿನ್ನ ನಿಲತಡೆಗೆ ಪಿದಡುಂದ ಮಾಯ ಸನ್ನಿಧಿಗೆ ಕಾಪು ಗೊತ್ತಿಜ್ಜಿ ಶಿವನೇ.
ಯಾರದು? ಕದಂಬರ ಕಡೆಯವರು.